ಯಮ್ಮಿ ಆಗಿದೆ. ಈ ತಮಣಿ, ಪುಟ್ಟಿ ಅಕ್ಕ, ನಮ್ಮ ಅತ್ತೆ ಅಲ್ಲ, ಆ ಚುಪ್ಪಿ ಪಾಪು ಎಲ್ಲಿ ಹೋದ್ಲು, ಕಳ್ದೋಗಿದ್ದಾಳೆ ಹಿ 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 ಅಂತ ಹತ್ಕೊಂಡು ಗೋಳಾಡ್ಕೊಂಡು ಪಾಪುನ ಇಡೀ ಊರೆಲ್ಲ ನಾಯಿಗಳು ಅಲ್ಲಿತ್ತಲ್ಲ ಆ ಥರ ಅಲ್ಕೊಂಡು ಪಾಪನ್ ಹುಡುಕ್ತಿದ್ದಾರೆ. ಆ ಪಾಪು ಎಲ್ಲಿ ಕೈಗೆ ಸಿಗುತ್ತೆ? ಅದು ಸೇರ್ಬೇಕಾಗಿದ್ದ ಜಾಗ ಸೇರಾಯ್ತು, ಮನೆಯಿಂದ ಆಚೆ ಕೂಡ ಬರಲ್ಲ. ಇವ್ರುಗಳು ಜಪ್ಪಯ್ಯ ಅಂದ್ರೆ ಹುಡ್ಕಕ್ಕಾಗಲ್ಲ. <laughs> ಹುಡುಕ್ಲಿ ಹುಡುಕ್ಲಿ, ಬೀದಿ ಬೀದಿ ಅಲ್ಕೊಂಡು ನಾಯಿಗಳ ಥರ ಸುತ್ಕೊಂಡು ಮಗುನ ಹುಡುಕ್ಲಿ, ಏನೇ ಮಾಡಿದ್ರು ಮಗು ಅಂತೂ ಸಿಗಲ್ಲ. ಆದ್ರೆ ನಾನ್ ಆರಾಮಾಗಿ ಮನೇಲಿ ಕುತ್ಕೊಂಡು ಚಾಕ್ಲೇಟ್ ಸ್ಮೂದಿ ಮಾಡ್ಕೊಂಡು ಪಾಸ್ತಾ ಮಾಡ್ಕೊಂಡು ಮಜ್ವಾಗ್ ತಿಂತಿದೀನಿ. <laughs> ನನ್ನ ಹೊಟ್ಟೆಲಿರೋ ಪಾಪು ಇದನ್ನೆಲ್ಲ ತಿಂದು ಎಂಜಾಯ್ ಮಾಡುತ್ತೆ. ಆ ಚುಪ್ಪಿ ಪಾಪು ತರಕಾರಿ ಮಾರೋಳ್ ಮನೇಲಿ ಗಂಜಿ, ಉಪ್ಪಿನಕಾಯಿ ಈ ತರ ಊಟ ಮಾಡ್ಕೊಂಡು ಬಿದ್ದಿರುತ್ತೆ. ನನಗೆ, ತಮಣಿಗೆ, ಆಮೇಲೆ ನನ್ನ ಹೊಟ್ಟೆಲಿ ಹುಟ್ಟ ಪಾಪುಗ್ ಮಾತ್ರ ಮಜವೋ ಮಜಾ. ಆ ಪುಟ್ಟಿ ಅಕ್ಕನ್ ಪಾಪುಗೆ ಸಜಾ ಅಂದ್ರೆ ಸಜಾ. ಈ ಪುಟ್ಟಿ ಅಕ್ಕ, ತಮಣಿ, ನಮ್ಮತ್ತೆ ಎಲ್ಲ ಊಟ ಮಾಡಿದಾರೋ ಇಲ್ವೋ ಪಾಪ. ಆ ಪೊಲೀಸ್ ಸ್ಟೇಷನ್ನು, ಈ ಪೊಲೀಸ್ ಸ್ಟೇಷನ್ನು, ಅವ್ರ ಮನೆ, ಇವ್ರ ಮನೆ, ಬೀದಿ ಬೀದಿ ಸುತ್ಕೊಂಡು ನಮ್ಮ ಚುಪ್ಪಿ ಪಾಪು ಸಿಕ್ಕಿದ್ಲಾ, ನಮ್ಮ ಚುಪ್ಪಿ ಪಾಪುನ್ ನೋಡಿದ್ರ, ನೋಡಿ ಇವಳೇ ನಮ್ಮ ಪಾಪು, ಇವಳೆಲ್ಲಾದ್ರೂ ಸಿಕ್ಕಿದ್ರೆ ಹೇಳಿ ಅಂತ ಹತ್ಕೊಂಡು ಕೂಗ್ಕೊಂಡು ಗೋಳಾಡ್ತಿರ್ತಾರೆ. ಅವರ ಗೋಳಾಟದನ್ನ ನಾನು ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ಒಳ್ಳೆ ಚಾಕ್ಲೇಟ್ ಸ್ಮೂದಿ ತಿನ್ಕೊಂಡು ಎಂಜಾಯ್ ಮಾಡ್ತಿದ್ದೀನಿ. ಅಯ್ಯೋ ದೇವ್ರೆ, ನಮ್ ಚುಪ್ಪಿ ಮಗಳು ಎಲ್ಲೋದ್ಲು? ಇಡೀ ಊರು ಬೀದಿ ಕೇರಿ ಎಲ್ಲ ಸುತ್ತಿದ್ರು ಸಿಗ್ತಾ ಇಲ್ಲ. ಎಲ್ಲೋದ್ಲು ಭಗವಂತ? ಇವಾಗ ಅಕ್ಕಪಕ್ಕದ ಮನೆಯವ್ರ ಮನೇಲಿ ಎಲ್ಲಾದ್ರೂ ಕ್ಯಾಮ್ರಾ ಹಾಕ್ಸಿದಾರ ಅಂತ ಚೆಕ್ ಮಾಡಿ ಕ್ಯಾಮ್ರಾ ವಿಡಿಯೋಗಳನ್ನ ಚೆಕ್ ಮಾಡಬೇಕು. ಅವಾಗ ನಮ್ಮ ಪಾಪು ಎಲ್ಲೋದ್ಲು ಅಂತ ಗೊತ್ತಾಗ್ಬಿಡುತ್ತೆ. ಅಯ್ಯೋ ಸುಸ್ತಾಗೋಯ್ತು, ಒಂದ್ ಲೋಟ ನೀರ್ ಕುಡ್ಕೊಂಡು ಹೋಗ್ತೀನಿ. Pinky, Pinky. Yummy yummy chocolate smoothie, yummy yummy pasta pasta. ಲೇ ಪಿಂಕಿ, ಪಿಂಕಿ! ಏ ತಮಣಿ, ಏನಾಯ್ತು? ಯಾಕೋ ಈ ತರ ಕೂಗ್ತಿದೀಯಾ? ನಾನು ಒಂದೇ ಸಮ ಗಾಬರಿನೇ ಆಗ್ಬಿಟ್ಟೆ, ಯಾಕೆ ಈ ತರ ಕೂಗ್ತಿದಾನೆ ಅಂತ. ನಿನಗೇನಾಯ್ತು ರೋಗ? ಸಡನ್ ಆಗಿ ಏನ್ ರಾವ್ ಹೊಡಿತು ಅಂತ ಪಿಂಕಿ ಪಿಂಕಿ ಅಂತ ಎಕೋ ಬಂದವ್ರ ತರ ಕೂಗ್ತಿದೀಯಾ? ಅಯ್ಯೋ ನಿನ್ನ ಹೊಟ್ಟೆಲಿರೋ ಪಾಪನೇ ಹೆದರ್ಕೊಂಡ್ಬಿಡ್ತು. ಏ ಪಿಂಕಿ, ನಾನು ನಮ್ಮಕ್ಕಯ್ಯ ಪುಟ್ಟಿ, ನಮ್ಮಮ್ಮ ಬೀದಿ ಬೀದಿ ಸುತ್ತುತ್ತಿದ್ದೀವಿ ಚುಪ್ಪಿ ಪಾಪನ್ ಹುಡಿಕೊಂಡು. ಏನೇ ನೀನು ಮಹಾರಾಣಿ ತರ ಚೇರಲ್ಲಿ ಕುತ್ಕೊಂಡು ಏನೋ ತಿಂತ ಕುಡಿತಾ ಎಂಜಾಯ್ ಮಾಡ್ತಿದೀಯಾ? ನಮ್ ಚುಪ್ಪಿ ಪಾಪು ಕಳೆದೋಗಿರೋ ಖುಷಿನ ಸೆಲೆಬ್ರೇಟ್ ಮಾಡ್ತಿದೀಯೇನೇ?
ಲೋ ತಮಣಿ, ಆ ಥರ ಏನು ಇಲ್ಲ ಕಣೋ. ನನಗೆ ಹೊಟ್ಟೆ ಹಸಿತಿತ್ತು, ಅದಕ್ಕೆ ಒಂಚೂರು ಚಾಕ್ಲೇಟ್ ಸ್ಮೂದಿ ಆಮೇಲೆ ಪಾಸ್ತಾ ಮಾಡ್ಕೊಂಡು ತಿನ್ನೋಣ ಅಂತ ಕೂತೆ ಕಣೋ. ನಾನು ಯಾವುದೇ ರೀತಿ ಸೆಲೆಬ್ರೇಷನ್ ಮಾಡ್ತಿಲ್ಲ. ನೀನ್ ಯಾಕೋ ನನ್ನನ್ನ ತಪ್ಪು ತಿಳ್ಕೊಂತಿದೀಯಾ? ಅಯ್ಯೋ ನಿನ್ ರಾವ್ ಹೊಡಿಯ. ಬೆಳಗ್ಗಿಂದ ನಾನು, ನಮ್ಮ ಅಕ್ಕಯ್ಯ, ನಮ್ಮಮ್ಮ ಒಂದು ಲೋಟ ನೀರ್ ಕುಡ್ದಿಲ್ಲ, ಒಂದ್ ತುತ್ತು ಅನ್ನ ತಿಂದಿಲ್ಲ. ನೀನಿಲ್ ಮಜವಾಗಿ ಚಾಕ್ಲೇಟ್ ಸ್ಮೂದಿ ತಿಂತಿದೀಯಾ, ಪಾಸ್ತಾ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿಂತಿದೀಯಾ. ನಿನ್ನ ಬಾಯಿಗಳೇ ನಿನ್ ನ್ಯಾಲಿಗ್ ಬೀಳ. ನಮ್ ದುಃಖದಲ್ಲಿ ದುಃಖ ಪಡೋದ್ ಬಿಟ್ಟು ಖುಷಿ ಪಡ್ತಿದೀಯೇನೇ? ತಮಣಿ, ಹಾಗಲ್ಲ ಕಣೋ, ಅದು ಪಾಪು ಹೊಟ್ಟೆ ಹಸಿಯುತ್ತಲ್ವೇನೋ, ಪಾಪು ಹೊಟ್ಟೆಲಿದೆ, ಹಾಗಾಗಿ ಒಂಚೂರು ಹೊಟ್ಟೆ ತುಂಬಾ ಊಟ ಮಾಡೋಣ ಅಂತ ಅರ್ಜೆಂಟಿಗೆ ಪಾಸ್ತಾ ಮಾಡ್ದೆ ಕಣೋ. ನನಗೂ ಬೇಜಾರಿದೆ, ನೀನು ಪುಟ್ಟಿ ಅಕ್ಕ ಅಮ್ಮ ಏನು ತಿಂದಿರಲ್ಲ ಅಂತ ನಾನು ದುಃಖದಲ್ಲೇ ಇದನ್ನೆಲ್ಲ ತಿಂತಿದ್ದೀನಿ ಕಣೋ. ಇದನ್ನೆಲ್ಲ ನಾನು ನನ್ಗೋಸ್ಕರ ತಿಂತಿಲ್ಲ, ಹೊಟ್ಟೆಲಿರೋ ಪಾಪಗೋಸ್ಕರ ತಿಂತಿರೋದು ಕಣೋ ತಮಣಿ. ತಪ್ಪು ತಿಳ್ಕೊಬೇಡ ಕಣೋ. ಯಾಕೋ ಹಿಂಗ್ ನಾಯಿ ಹೊಡ್ದಂಗ್ ಹೊಡಿತಿದೀಯಾ? ಯಾವಾಗ್ಲೂ ನನಗೆ ಹೆದರ್ಕೊಳ್ಳೋನು, ಇವತ್ ನನಗೆ ಹಿಂಗ್ ದನಕ್ ಬಡ್ದಂಗ್ ಬಡಿತಿದೀಯಲ್ಲ ತಮಣಿ. ಸ್ವಲ್ಪ ಕೋಪ ಸಮಾಧಾನ ಮಾಡ್ಕೊಳ್ಳೋ, ಕೋಪ ಕಮ್ಮಿ ಮಾಡ್ಕೊಳ್ಳೋ ತಮಣಿ, ಹೊಡಿಬೇಡ ಕಣೋ. ಅಲ್ಲಿ ನಮ್ಮ ಅಕ್ಕಯ್ಯನ್ ಮಗಳು ಕಿಡ್ನಾಪ್ ಆಗಿದ್ದಾಳೆ. ಅವಳು ನೀರ್ ಕುಡಿದ್ಲೋ ಅನ್ನ ತಿಂದ್ಲೋ ಅನ್ನೋ ಯೋಚನೆ ಇಲ್ದಲೆ ಹೊಟ್ಟೆಲಿರೋ ಪಾಪ ಬಗ್ಗೆ ಯೋಚನೆ ಮಾಡ್ಕೊಂಡು ದಯ್ಯ ತಿಂದಂಗ್ ತಿಂತಿದೀಯಾ? ತಿನ್ನು ತಿನ್ನು, ನಮ್ಮ ಅಕ್ಕಯ್ಯನ್ ಮಗು ಸಿಗ್ಲಿ, ಆಮೇಲೆ ನಿನ್ನನ್ ವಿಚಾರಿಸ್ಕೊಂತೀನಿ. ಇವಾಗ ನಾನು ಅರ್ಜೆಂಟ್ ಅಲ್ಲಿದ್ದೀನಿ, ಅಕ್ಕಪಕ್ಕದ ಮನೆಗೆಲ್ಲ ಹೋಗಿ ಯಾರ್ CCTV camera ಹಾಕ್ಸಿದಾರೆ ಅಂತ ಅವ್ರ ಮನೆ ಎಲ್ಲ ಚೆಕ್ ಮಾಡ್ಬೇಕು ನಾನು. ನಿನ್ನನ್ನ ಆಮೇಲೆ ಬಂದ್ ವಿಚಾರಿಸ್ಕೊಂತೀನಿ. ಹಾ, CCTV camera check ಮಾಡ್ತೀಯಾ? ಪುಟ್ಟಿ ಪಾಪು ಸಿಗ್ತಾಳೆ ಅಲ್ವೇನೋ ತಮಣಿ? ಖಂಡಿತ ಸಿಕ್ಕೇ ಸಿಗ್ತಾಳೆ. ಯಾರೋ ತರಕಾರಿ ಮಾರೋವಳು ನಮ್ ಚುಪ್ಪಿ ಪಾಪುನ ಕಿಡ್ನಾಪ್ ಮಾಡಿದಾಳೆ ಅಂತ ಹಿಂಟ್ ಸಿಕ್ಕಿದೆ ಕಣೆ ಪಿಂಕಿ. ನೋಡ್ತಿರು, ನಮ್ ಚುಪ್ಪಿ ಪಾಪುನ ನಾನು ಹುಡುಕ್ ತಂದೇ ತರ್ತೀನಿ. ನೀನ್ ಆರಾಮಾಗಿ ಕುತ್ಕೊಂಡು ತಿನ್ನು. ಏನ್ ಜೀವನ ನಿಂದು. ಅಲ್ಲಿ ಚಿಕ್ಕ ಎಳೆ ಮಗು ಕಿಡ್ನಾಪ್ ಆಗೋಗಿದೆ. ಅದ್ ತಿಂತೋ ಇಲ್ವೋ, ನೀರ್ ಕುಡಿತೋ ಇಲ್ವೋ ಅನ್ನೋ ಯೋಚನೆ ಇಲ್ದರೆ ದಯ್ಯ ತಿನ್ನಂಗ್ ತಿಂತಿದ್ದಾಳೆ ಕುತ್ಕೊಂಡು. ಅಯ್ಯೋ ಹಾಗಲ್ಲ ಕಣೋ ತಮಣಿ. ಬಾಯ್ ಮುಚ್ಚೆ, ಹಾಗೂ ಅಲ್ಲ ಹೀಗೂ ಅಲ್ಲ, ನೀನ್ ಕುತ್ಕೊಂಡು ತಿನ್ಕೊಂಡ್ ಸಾಯಿ. ನಾನ್ ಇವಾಗ್ಲೇ ನಮ್ ಚುಪ್ಪಿ ಪಾಪನ ಹುಡುಕ್ಬೇಕು. ಅಯ್ಯೋ ತಮಣಿ ನಿಂತ್ಕೊಳ್ಳೋ, ಅಕ್ಕಪಕ್ಕದ ಮನೆಗೆಲ್ಲ ಹೋಗ್ಬೇಡ ಕಣೋ. CCTV camera ಅಂತೂ ಚೆಕ್ ಮಾಡ್ಲೇಬೇಡ ಕಣೋ ತಮಣಿ. ದೇವ್ರೇ, ನಾನ್ ತಗ್ಲಾಕೊಳ್ಳೋ ಟೈಮ್ ಬಂತಲ್ಲಪ್ಪ.
ಅದು ಯಾವಳ ತರಕಾರಿಯವಳೇ ಮಗು ಕರ್ಕೊಂಡೋಗಿದ್ದಾಳೆ ಅಂತ ಇವ್ರಿಗೆ ಹೆಂಗಪ್ಪ ಹಿಂಟ್ ಸಿಕ್ತು? ಆ ತರಕಾರಿಯವಳಿಗೆ ಅಷ್ಟಲ್ದಲ್ಲೇ ಹೇಳಿದ್ದೆ, ಮನೆಯಿಂದ ಆಚೆ ಮಗುನ್ ಕರ್ಕೊಂಡೇ ಬರ್ಬೇಡ ಅಂತ. ಅವಳೆಲ್ಲಾದ್ರೂ ಪುಟ್ಟಿ ಅಕ್ಕ ಆಮೇಲೆ ಅಮ್ಮನ್ ಕಣ್ಗೆ ಬಿದ್ದೇ ಬಿಟ್ಲಾ ಅಂತ. ಅಯ್ಯೋ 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 ಪಿಂಕಿ, ಮಾಡಬಾರ್ದು ಕೆಲಸ ಮಾಡಿ ತಗ್ಲಾಕೊಂಡ್ಬಿಡ್ತೀನಲ್ಲೇ ಇವಾಗ. ಆ ತರಕಾರಿಯವಳು ಸಿಗಾಕೊಳ್ಳೋಕ್ಕಿಂತ ಮುಂಚೆ ನಾನೇ ಏನಾದ್ರೂ ಮಾಡ್ಬೇಕು, ಇಲ್ಲ ಅಂದ್ರೆ ಈ ಮನೆಯಿಂದ ಗಂಟು ಮೂಟೆ ಕಟ್ಟಬೇಕಾಗುತ್ತೆ. ನನಗೆ ಮತ್ತೆ ಪಾಪುಗೆ ಇಂಪಾರ್ಟೆನ್ಸ್ ಬೇಕು ಅಂದ್ಬಿಟ್ಟು ಈ ತರ ಎಲ್ಲ ಮಾಡಿ ಮನೆಯಿಂದ ಆಚೆ ಹೋಗೋ ಗತಿ ಬಂದ್ಬಿಡುತ್ತಲ್ಲಪ್ಪೋ. ಏನಪ್ಪ ಮಾಡ್ಲಿ ಇವಾಗ, ಹೆಂಗ್ ಕಾಪಾಡ್ಕೊಳ್ಳಿ? ಲೇಲೆ ಪಿಂಕಿ, ಏನಾದ್ರೂ ತಲೆ ಓಡ್ಸೆ, ಏನಾದ್ರೂ ಐಡಿಯಾ ಮಾಡೇ. ಸಿಗಾಕೊಳ್ಳೋದ್ರಿಂದ ಹೆಂಗಾದ್ರೂ ತಪ್ಪಿಸ್ಕೋಬೇಕು. ಪುಟ್ಟಿ ಅಕ್ಕ ಮತ್ತೆ ನಮ್ಮ ಅತ್ತೆ ಆ ತರಕಾರಿ ಅವಳನ್ನ ರೀಚ್ ಆಗೋಕ್ಕಿಂತ ಮುಂಚೆ ನಾನೇ ರೀಚ್ ಆಗಿ ಏನಾದ್ರೂ ಒಂದು ಗಿಮಿಕ್ ಮಾಡ್ಬಿಡ್ಬೇಕು. ಇಲ್ಲ ಅಂದ್ರೆ ಇಲ್ಲಿಂದ ಗಂಟು ಮೂಟೆ ಕಟ್ಟಬೇಕಲ್ಲಪ್ಪ. ಸರಿ ಫ್ರೆಂಡ್ಸ್, ಮುಂದೆ ಏನಾಗುತ್ತೆ ಅಂತ ನೋಡೋಕೆ ಎಲ್ಲರೂ ಚುಪ್ಪಿಸ್ ಕಾರ್ಟೂನ್ನ ಸಬ್ಸ್ಕ್ರೈಬ್ ಮಾಡಿ. ಚುಪ್ಪಿ ಪಾಪು ಪುಟ್ಟಿ ಅಕ್ಕನ ಕೈ ಸೇರ್ತಾಳ ಅಥವಾ ನಾನೇ ಜೈಲ್ ಸೇರ್ತೀನ, ಏನ್ ಗತಿ ಆಗುತ್ತೆ ಅಂತ ನೋಡ್ತಾ ಇರಿ. ಸದ್ಯದಲ್ಲೇ ಈ ಸ್ಟೋರಿ ಎಂಡ್ ಆಗುತ್ತೆ. ಎಲ್ಲರೂ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಿಡಿಯೋನ ಲೈಕ್ ಮಾಡಿ, ಆದಷ್ಟು ವಾಟ್ಸಪ್ಪಲ್ಲಿ ಶೇರ್ ಮಾಡಿ. 70,000 ಸಬ್ಸ್ಕ್ರೈಬರ್ ಆಗೋರ ಥರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಇದು ಯಾರು ಬರೆದ ಕಥೆಯೋ, ನಾನು ಜೈಲಿಗೆ ಹೋಗ್ಬೇಕಾಗೋವೆತೆಯೋ, ಚುಪ್ಪಿ ಸಿಕ್ಕಿದ್ರೆ ನನ್ ಗತಿ ಅದೋ ಗತಿ. ತಗ್ಲಾಕಳಕ್ಕಿಂತ ಮುಂಚೆ ತಿಂತೀನಿ ಸ್ಮೂದಿ, ಹಂಗೆ ಒಂಚೂರು ಪಾಸ್ತಾನು ತಿನ್ಕೊಂಡ್ಬಿಡ್ತೀನಿ. ತಗ್ಲಾಕೊಂಡ್ಬಿಟ್ರೆ ಅನ್ನ ನೀರು ಕೊಡ್ದಲೇ ಸಾಯಿಸ್ಬಿಡ್ತಾರೆ ಇವರೆಲ್ಲ.